ಗಡಿಯಾರದೊಳಗ time ಹೆಂಗ್ ನೋಡುದು ನಿಮ್ಗ ಈಗ ನಾನು ತಿಳಿಸ್ಕೊಡ್ತೇನೆ. ಗಡಿಯಾರದೊಳಗ ಇಷ್ಟ ಗಂಟೆ ಆಗೈತಿ, ಇಷ್ಟ ನಿಮಿಷ ಆಗೈತಿ ಅಂತ ಹೇಳಿ ಹೆಂಗ್ ನಾವ್ ತಿಳ್ಕೊಳ್ಳೋದು ಒಂದ್ ಹೇಳ್ಕೊಡ್ಲಿ. ಇದು ಒಂದು ಗಡಿಯಾರ. ಗಡಿಯಾರದೊಳಗ ಎಷ್ಟು ಅಂಕಿಗಳಿರ್ತಾವ ಅಂದ್ರ 12ರವರೆಗೆ ಅಂಕಿಗಳಿರ್ತಾವ. ಈ 12 ಇರ್ತೈತಿ. 1, 2, 3, 4, 5, 6, 7, 8, 9, 10, 11. ಗಡಿಯಾರದೊಳಗ ಮುಳ್ಳುಗಳು ಎಷ್ಟು ಇರ್ತಾವ ಅಂದ್ರ ಸೆಕೆಂಡಿನ ಮುಳ್ಳು ಹಿಡಿದ 3 ಮುಳ್ಳುಗಳಿರ್ತಾವ. ಒಂದು ಚಿಕ್ಕ ಮುಳ್ಳು, ಒಂದು ದೊಡ್ಡ ಮುಳ್ಳು. ಚಿಕ್ಕ ಮುಳ್ಳು ಗಂಟೆಯನ್ನ ಸೂಚಿಸಿದ್ರ ದೊಡ್ಡ ಮುಳ್ಳು ನಿಮಿಷನ ಸೂಚಿಸ್ತದೆ. ಸೆಕೆಂಡಿನ ಮುಳ್ಳು ಅಂತ ಒಂದ್ ಇರ್ತೈತಿ ಸೆಕೆಂಡಿನ ಮುಳ್ಳು, ಅದು ಸಾಂದ್ ಇರ್ತೈತಿ. ಇಲ್ಲಿ 12 ಅಂಕಿಗಳಿರ್ತಾವ. ಒಂದರಿಂದ ಎಷ್ಟದಾವ ಅಂಕಿಗಳು? 12. ಎಲ್ಲಾ ಗಡಿಯಾರಗಳಿಗೂ ಎಷ್ಟಿರ್ತಾವ ಅಂಕಿಗಳು? 12 ಇರ್ತಾವ. ನಾವ್ time ಹೆಂಗ್ ನೋಡ್ಬೇಕು ಅಂದ್ರ ಇದೇನ್ 12 ಇಲ್ಲ, 12ರಿಂದ ಒಂದಕ್ಕೆ ಬರ್ಬೇಕಾದ್ರೆ ಎಷ್ಟು ನಿಮಿಷಗಳ ಡಿಫರೆನ್ಸ್ ಇರ್ತೈತಿ ಅಂದ್ರೆ 5 ನಿಮಿಷಗಳ ಡಿಫರೆನ್ಸ್ ಇರ್ತೈತಿ. ಇದು ನಿಮಿಷದ ಮುಳ್ಳು, ಇದು ಗಂಟೆಯ ಮುಳ್ಳು, ಇದು ಸೆಕೆಂಡಿನ ಮುಳ್ಳು. ನಿಮಿಷದ ಮುಳ್ಳು ಒಂದ್ ರೌಂಡ್ ಹಾಕ್ತಂದ್ರ ಒಂದು ಗಂಟೆ ಆಗುತ್ತೆ. ಅವಾಗ ಪೂರ್ಣ ಒಂದ್ ರೌಂಡ್ ತಿರುಗಿ ಬಂತಂದ್ರ ಒಂದ್ ಗಂಟೆ ಆಗುತ್ತೆ. ಸೆಕೆಂಡಿನ ಮುಳ್ಳು ಪೂರ್ತಿ ಒಂದ್ ರೌಂಡ್ ತಿರುಗಿ ಬಂತಂದ್ರ ಒಂದ್ ನಿಮಿಷ ಆಗುತ್ತೆ. ಅವಾಗ ಆಯ್ತಾ? 60 ನಿಮಿಷ ಆದಾಗ ಇದು ಒಂದ್ ರೌಂಡ್ ಹಾಕ್ತಂದ್ರ ನಿಮಿಷದ ಮುಳ್ಳು ಒಂದ್ ರೌಂಡ್ ಹಾಕ್ತಂದ್ರ 60 ನಿಮಿಷ ಆತಂಗ. ಹೆಂಗ್ರಿ 60 ನಿಮಿಷ ಆದ್ರ ಇಲ್ಲಿ 12ರಿಂದ 1ಕ್ಕೆ ಬರ್ಬೇಕಾದ್ರೆ 5 ನಿಮಿಷ ಇರ್ತೈತಿ. ಗೆರೆ ಹೊಡೆದು ತೋರಿಸ್ತೇವೆ. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. 1, 2, 3, 4, 5. ಇಲ್ಲಿ 12ರಿಂದ 1 ಗಂಟೆ 1ಕ್ಕೆ ಬರ್ಬೇಕಾಗಿತ್ತಲ್ಲ ಈ ಮುಳ್ಳ 5 ನಿಮಿಷ ಇರ್ತೈತಿ. 1ರಿಂದ 2ಕ್ಕೆ ಬಂದಾಗ ಮತ್ತೆ 5 ನಿಮಿಷ ಇರ್ತೈತಿ. 2ರಿಂದ 3 ಬಂದಾಗ ಮತ್ತೆ 5 ನಿಮಿಷ ಇರ್ತೈತಿ. ನಾವ್ ಏನ್ ಮಾಡ್ಬೇಕಂದ್ರ ಈ ಒಟ್ಟು 60 ನಿಮಿಷ ಆದಾಗ 1 ಗಂಟೆ ಆಗುತ್ತೆ. ಇಲ್ಲಿವರೆಗೆ ಸುತ್ತಿ ಇಲ್ಲಿ ಬಂತಂದ್ರ ಈಗ 1 ಗಂಟೆ ಆಗಿರ್ತೈತಿ. 1 ಗಂಟೆ ಅಂದ್ರೆ ಎಷ್ಟು ನಿಮಿಷ? 60 ನಿಮಿಷ. 5, 10, 15, 20, 25, 30,
35, 40, 45, 50, 55, 60.
ಇದು ಪೂರ್ಣ.
ತಿರುಗಿದಾಗ 60 ನಿಮಿಷ ಆಗಿರ್ತೈತಿ. 60 ನಿಮಿಷ ಅಂದ್ರೆ 1 ಗಂಟೆ. ಈಗ ನೋಡ್ರಿ, ಇದು ಚಿಕ್ಕ ಮುಳ್ಳು ಯಾವ್ದ್ರ ಕಡೆ ಐತಿ ಈಗ?
12.
12 ಕಡೆ ಐತಿ. ದೊಡ್ಡ ಮುಳ್ಳ
3.
ಚಿಕ್ಕ ಮುಳ್ಳು ಅಂದ್ರೆ ಇದು ಗಂಟೆಯ ಮುಳ್ಳು, ಇದು ನಿಮಿಷದ ಮುಳ್ಳು. ಗಂಟೆಯ ಮುಳ್ಳು 12 ಕಡೆ ಐತಿ. ಈ ನಿಮಿಷದ ಮುಳ್ಳು ಎಲ್ಲೈತಿ?
3 ಕಡೆ.
ನಿಮಿಷದ ಮುಳ್ಳು 3 ಕಡೆ ಐತಿ. 3 ಅಂದ್ರ 12 ಗಂಟೆ ಆಗಿ ಎಷ್ಟು ನಿಮಿಷ ಆಗೈತೆ ಅಂತ ನೋಡ್ಬೇಕಾಗಿದ್ರ 5, 10, 15, 15 ನಿಮಿಷ ಆಗೈತೆ ತಿಳ್ಕೊಳ್ಳೋದು.
10, 15.
12 ಗಂಟೆ ಆಗಿ 15 ನಿಮಿಷ ಆಗೈತಿ. ತಿಳಿತು? ಇದ ಮುಳ್ಳ ಇಲ್ಲಿ ಬಂದಿತ್ತಂದ್ರ 4 ಕಡೆ ಎಷ್ಟು ನಿಮಿಷ ಆಗಿರ್ತೈತಿ? 20, 12, 20.
20.
ತಿಳಿತು ನಾ ಹೇಳಿದ? ಈಗ ಹೇಳ್ರಿ ನೋಡೋಣ. ಫಸ್ಟ್ ಈಗ ನಾ ಎಷ್ಟು ಗಂಟೆ ಆಗೈತೆ ಅಂತ ಕೇಳಿದ್ನಂದ್ರ ನೀವು ಫಸ್ಟ್ ಏನ್ ನೋಡ್ಬೇಕಂದ್ರ ಚಿಕ್ಕ ಮುಳ್ಳು ಯಾವ್ದ್ರ ಕಡೆ ಐತೆ ಅಂತ ನೋಡ್ಬೇಕು. ಯಾವ್ದ್ರ ಕಡೆ ಐತಿ?
3.
3. ಮೂರಾಗಿ ಎಷ್ಟು ನಿಮಿಷ ಆಗೈತೆ ಅಂತ ಹೇಳಿ ನೀವು ತಿಳ್ಕೊಬೇಕಾಗಿತ್ತಂದ್ರ 5, 10, 15, 20, 25, 30, 35, 40, 50.
10, 15, 20, 25, 30, 35, 40, 45, 50.
10ರ ಕಡೆ ಐತಿಲ್ಲ? 3:50 ಆಗೈತಿ. ಎಷ್ಟಾಗೈತಿ?
3 50.
3:50. ಯಾಕೆ ಕ್ವಶನ್ ಇಲ್ಲ? ಮತ್ತೊಂದಿಲ್ಲ ನೋಡ, ಕ್ವಶನ್ ನೋಡಿ ಯಾರು. ಈಗ ಈಗ ಎಷ್ಟು ಗಂಟೆ ಆಗೈತಿ ಅಂದ್ರ ಚಿಕ್ಕ ಮುಳ್ಳು ಯಾವ್ದ್ರ ಮೇಲೆ ಐತಿ?
1.
ಒಂದ್ರ ಮೇಲೆ ಐತಿ. ದೊಡ್ಡ ಮುಳ್ಳು 12 ಮೇಲೆ ಐತಿ.
12.
ಅಂದ್ರೆ ಕರೆಕ್ಟ್ ಆಗಿ ಎಷ್ಟು ಆಗೈತಿ ಅಂದ್ರೆ ಈಗ 1 ಗಂಟೆ, 1 ಗಂಟೆ ಆಗೈತಿ.
1 5.
ಅಂದ್ರ ಇಲ್ಲಿ ಇಂದ ಇಲ್ಲಿ ಸರ್ಕೋತ್ ಬಂದಿದ್ದಾನ ಇಲ್ಲ, 12 ಮೇಲೆ ಐತಿಲ್ಲ. ನಾವು ನಿಮಿಷಗಳನ್ನ ನೋಡ್ಬೇಕಾದ್ರೆ ಎಲ್ಲಿಂದ ಎಣಿಕೆ ಮಾಡ್ತೀವು? ಇಲ್ಲಿಂದ ಎಣಿಕೆ ಮಾಡ್ತೀವಿ. ಎಲ್ಲಿ ಸೋತ ಬರ್ತೀವಿಲ್ಲ, ಆದ್ರೆ ಇನ್ನ ಇದು ಇಲ್ಲೇ ಐತಿ, ಸರ್ದಿಲ್ಲ ಅದಿನ್ನ ಎಲ್ಲಿ. ಕರೆಕ್ಟ್ ಐತಿಲ್ಲ? ಅದಕ್ಕ ಕರೆಕ್ಟ್ 1 ಗಂಟೆ ಐತಿ. ಈಗ ಎಷ್ಟಾಗೈತಿ?
10.
10 ಆಗಿ ಎಷ್ಟು ನಿಮಿಷ ಆಗೈತಿ ಮ್ಯಾಲ?
5.
5. ಇಲ್ಲಿಂದ ಇಲ್ಲಿಗೆ ಎಷ್ಟು ನಿಮಿಷ ಅಂತ ಹೇಳಿ ನಾನು? 5 ನಿಮಿಷ.
5.
10:05 ಐತಿ, ಹೌದಿಲ್ಲ? ಈಗ ಎಷ್ಟಾಗೈತಿ?
10 20.
ಗುಡ್.
20.
ಈಗ ಎಷ್ಟಾಗೈತಿ?
10 55.
10:55. ಇಲ್ಲಿಂದ 5, 10, 15, 20, 25,
20, 25, 30, 35, 40, 45, 50, 55.
10:55. ಕಿಶೋರ್, ನೀ ಹೇಳ್ತೀಯ ಎಷ್ಟಾಗೈತೆ?
ಹಾ, ಎಷ್ಟಾಗೈತಿ ಈಗ? ಗಂಟೆಯ ಮುಳ್ಳು ಯಾವ್ದ್ರ ಮೇಲೆ ಐತಿ? ಹಾ, 12, 12 ಕಡೆ ಐತಿ. ಗಂಟೆಯ ಮುಳ್ಳು 12 ಕಡೆ ಐತಿ. ನಿಮಿಷದ ಮುಳ್ಳು ಯಾವ್ದ್ರ ಕಡೆ ಐತಿ? 9 ಕಡೆ ಐತಿ. 12 ಗಂಟೆ ಆಗಿ ಎಷ್ಟು ನಿಮಿಷ ಆಗೈತಿ? ಇಲ್ಲಿ ಇಲ್ಲಿ ಇದನ್ನ ಹೇಳುದು. ಇಲ್ಲಿಂದ 5 10 ಎಷ್ಟ್ ಬಾ ನೋಡೋಣ.
5, 10,
15, 20, 25, 30, 35, 40, 45, 12:45 ಐತಿ.
5, 30, 35, 40, 45.
ಇಲ್ಲಿಂದ ಇಲ್ಲಿಗೆ 5 ನಿಮಿಷ ಡಿಫರೆನ್ಸ್ ಇರ್ತೈತಿ. ಇಲ್ಲಿಂದ ಇಲ್ಲಿಗೆ 5 ನಿಮಿಷ ಡಿಫರೆನ್ಸ್ ಇರ್ತೈತಿ. ಹಿಂಗ 5 5 ನಿಮಿಷ ನಾವು ಅದನ್ನ ಎಣಿಸ್ತಾ ಬರುದು. ಎಷ್ಟು ನಿಮಿಷ ಆಗೈತಿ ಗೊತ್ತಾಗ್ತದೆ. ಈಗ ಹೇಳ್ರಿ, ಎಷ್ಟಾಗೈತಿ?
2:25. 4, 4:15.
ಹಾ, ಗುಡ್. 4:10. ಹಾ, ಈಗ ಎಷ್ಟಾಗೈತಿ?
9:15.
ಹಾ, 9:15. ಸಾಕ್ಷಿ ಗೊತ್ತಾಯ್ತು? 9:15 ಯಾಕಾತು? 15 ಯಾಕೆ ಬಂತು? 15 ಇಲ್ಲಿಂದ ಲೆಕ್ಕ ಮಾಡೋದು. ಇಲ್ಲಿಂದ ಇಲ್ಲಿಗೆ 5, ಇಲ್ಲಿಂದ ಇಲ್ಲಿಗೆ 5, ಇಲ್ಲಿಂದ ಇಲ್ಲಿಗೆ 5, ಮೂರ್ ಐದುಗಳನ್ನ ಕೂಡಿಸಿದ್ರೆ ಎಷ್ಟಾಯ್ತು?
15.